ಹೇಳ್ರಿ ನೂರ ಒಂದು, ನೂರ ಎರಡು, ನೂರ ಮೂರು ಈ ನಂಬರಿಗೆ ಫೋನ್ ಮಾಡಿದ್ರ ಈಗ ನಾವು ಫೋನ್ ಮಾಡಿದ್ವಿ. ಈಗ ಗ- ಹಾ, ಅಲ್ಲಿ ಗಾಡಿ ಬರಕತ್ ನೋಡ್ರಿ ಸರ. ಇಲ್ಲಿ ಗುಡಿಯಾಳದಾಗ ಯಾರ ಬೆಂಕಿ ಹಚ್ಚಾರ ಬರ್ರಿ. ಹಾ ಹಾ ಮತ್ತೆ ವಿಡಿಯೋ ಮಾಡ್ರಿ, ದಾರಿ ಬಿಡ್ರಿ. ನಮ್ಮ ಅಗ್ನಿಶಾಮಕ ದಳ ಮುದ್ದೇಬಿಹಾಳ ಸಿಬ್ಬಂದಿಯವರು ಇವತ್ತು ನಮ್ಮ ಗುಡಿಯಾಳ ಗ್ರಾಮದಲ್ಲಿ ಪ್ರಾತ್ಯಕ್ಷಿಕೆಯನ್ನ ಅಣುಕು ಪ್ರದರ್ಶನ ರೂಪದಲ್ಲಿ ಕೊಡ್ತಾ ಇದ್ದಾರೆ. ನಮ್ಮ ಗುಡಿಯಾಳ ಗ್ರಾಮದ ಎಲ್ಲ ಗುರು ಹಿರಿಯರು ಇದಕ್ಕೆ ಸಾಕ್ಷಿಗಳಾಗಿದ್ದಾರೆ. ನೋಡ್ರಿ, ವಿಡಿಯೋ ಮಾಡ್ರಿ. ಅವರು ಬಂದು ಅಗ್ನಿಶಾಮಕ ದಳದವರು ಯಾವ ರೀತಿಯಲ್ಲಿ ಬೆಂಕಿಯನ್ನು ನಂದಿಸ್ತಾ ಇದ್ದಾರೆ ನೋಡಿ, ಎಷ್ಟು ಫೋರ್ಸ್ ಬರ್ತದೆ ಈಗ. ಒಟ್ಟ ಮೂರು, ಒಂದು ಬೆಂಕಿ ಹತ್ತಬೇಕಾದ್ರೆ ಮೂರು ವಸ್ತುಗಳು ಬೇಕು. ಒಂದು ಉರುವಂತ ವಸ್ತು, ಇನ್ನೊಂದು ಗಾಳಿ, ಇನ್ನೊಂದು ಶಾಖ. ಈ ಮೂರು ವಸ್ತುಗಳಿದ್ದಾಗ ಬೆಂಕಿ ಹತ್ಕೋತದ. ಹ್ಮ್
ನೋಡ್ರಿ ಸ್ವಲ್ಪ ಸರ್. ಅಚ್ಚಿ ಸೈಡ್ ಹತ್ಬೇಕಾಗಿತ್ತು ಮಾಮ ಅದನ್ನ.
ನೋಡ್ರಿ ಯಾವ ರೀತಿ ಫೋರ್ಸ್ ಅದ ನೀರು. ಎಂತ ಬೆಂಕಿಯನ್ನಾದ್ರೂ ಅವರು ನಂದಿಸುತ್ತಾರೆ. ನೋಡ್ರಿ ಎಂತ ದೊಡ್ಡ ಬೆಂಕಿ ಇತ್ತು, ಯಾವ ರೀತಿ ಎರಡೇ ಕ್ಷ- ನಿಮಿಷಗಳಲ್ಲಿ ಕೇವಲ ಹತ್ತು ಸೆಕೆಂಡ್ದಾಗ ಎಲ್ಲ ಪೂರ್ತಿ ಹಾರಿಬಿಡ್ತು. ಅವರು ತಮ್ಮ ಜೀವವನ್ನ ವ- ಪರವಾಗಿಟ್ಟು ನಮ್ಮೆಲ್ಲ ರಕ್ಷಣೆ ಮಾಡ್ತಾರೆ. ನಮ್ಮ ಕರೆಗೆ ಅವರು ಹೋಗೊಟ್ಟು ಇವತ್ತು ಬಂದು ಇಷ್ಟೆಲ್ಲ ಡೆಮೋ ಕೊಟ್ಟಿದ್ದಾರೆ.
ಅದನ್ನ ಸ್ವಲ್ಪ ಸರಿಸಿ ಬಿಡ್ರಿ ಇಲ್ಲಿ ಸರ್.